ಅವನವನ ಸಾಕು ಸಾಕಾಗಿ ಹೋಗೈತ್ರಿ. ಇದು ಬಿಸಿಲು ಮತ್ತೇನ್ರ ಐತಿದು? ಈ ನಮೂನಿ ಬಿಸಿಲು ಆಗಲಾಗತೈತಿ.
ಯಾಕೆ ಹೊಯ್ಕೊಳಕತ್ತೀವ ಮರ?
ಏನಾಯ್ತ?
ಯಾಕೆ ಹೊಯ್ಕೊಳಕತ್ತಿ ಮುಂಜಿ ಮುಂಜಾಳೆನ? ಕುಡ್ದಿ ಅನ್ನ ಮುಂಜಿ ಮುಂಜಾಳೆನ?
ಅಲ್ಲ ಮಗನ, ನನಗ ಹೊಯ್ಕೋತಂತೀಯ?
ರಾತ್ರಿ ಕೊಡು ಮರ.
ಕುಂದ್ರಿ ಇಲ್ಲಿ ಕೆಳಗ.
ಮೊದಲು ನಾಟಕದಾಗ ಏನು ರಾವಣ ಪಾತ್ರ ಮಾಡ್ತಿದ್ದೇನೆ?
ಇಲ್ಲ ಮಗ, ಕುಬೇರನ ಪಾತ್ರ ಮಾಡ್ತಿದ್ದೆ.
ಹ್ಮ್, ಕುಬೇರನ್ ತೊಳೆದಿಲ್ಲ ಹೋಗ.
ಏನೋ ಮಗನ, ಏನು ಹಿಂಗ್ಯಾಕೆ ಮಾತಾಡತ್ತೆ ಅಡ್ಡ ತಿಡ್ಡ?
ನೀ
ಕಡದ ಬಿಡ್ತಾನ ಮಗನಾನ. ನಾ ಯಾರು ಗೊತ್ತನ?
ಹ್ಮ್ ಯಾರು?
ಸಿದ್ದಪ್ಪ.
ಸಿದ್ದಪ್ಪ. ಎಲ್ಲೆಲ್ಲ ಗುದ್ದಾರತ್ಲ ನೀನು?
ಯಾ ಸುಳಿ ಮಗ ಹೇಳ್ಯಾನವ
ಎಲ್ಲ ಹೇಳ್ತಾರ.
ಮಗನ? ನಾ ಊರಾಗ ನಡ್ಕೋತ ಹೊಂಟ್ರ ಗಡ್ಡ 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 ನಡಕ್ತಿದ್ರ ಮಗನ.
ನಡಗ್ತಿದ್ರಲ್ಲ ನೀನ ಸಾಲ್ಗಾರಿಗೆ ಅಂಜಲಿರ ಹುಚ್ಚ ಸಂಧ್ಯಾಗ ಹೋಗು ಮಗ ನೀ.
ಸಾಲ ಮಾಡ್ಲ ಸುಳಿ ಮಗ ಯಾವದನ್ ತಗೋ.
ತಡಿ, ನೀನು ನೀನು ಮೋತಿನ ಚೆನ್ನಾಗ ಕಾಲಲ್ಲಿ ಕಟ್ಕೊಂಡಿರ್ತೀನಿ. ಹೇಳ ಮಗನ, ಏನ್ ನೀನ್ ತಿಂಡಿ?
ಅಲ್ಲ ಮಗನ, ನನಗ ತಿಂಡಿ ಪಂಡಿ ಮಾತಾಡ್ತಾ ನಿನ್ ಚಡ್ಡಿನ ಕಳದ ಮಗನ.
ಇಂಥವ್ರು ಯಾಕಡೆ ಮಂದಿ ಯಾರು ನಿನ್ನೂರಾಗಡ್ಡ ಬಸ್ ಸ್ಟ್ಯಾಂಡ್ನಾಗ ನೋಡಿಲ್ಲ ಮನ್ನಿ. ಹ್ಞೂ, ನಾನು ಅಲ್ಲೇ ಇದ್ನಪ್ಪ.
ನಾನು ಅಬ್ರು ಕಡೆ ಕೊಟ್ಟಿವನು ಸುಳಿ ಮಗನ ನೀ.
ಈಗ ಅದು ಹೋಗ್ಬಿಡು. ಈಗ ನಮ್ಮ ಮೊಬೈಲ್ಗಳ
ಎಲ್ಲೆಲ್ಲೇ ಒಳಗೆ ಏನ್ರ ಮಾಡ್ಕೋತ ಕೂತಿರ್ಬೇಕು, ಆಕಿನ ಮೇಕಪ್ ಆಗ್ಬೇಕಿಲ್ಲ.
ಮೇಕಪ್ ಆಗಕ್ಕೆ ನೀ ಕೊಡ್ಸಿರ್ತೀನಿ ಆಕಿಗೇನೆಲ್ಲ?
ಹೋಗಿ ಮತ್ತೆ ನಂದೇ ಬೋಳ್ಸಿರ್ತಾಳ ಆಕಿ ಎಲ್ಲ.
ಅವ್ರ ತವ್ರ ಮನೆಯವ್ರು ಕೊಡ್ಸಿರ್ತಾರ, ಅವ್ರ ತವ್ರ ಮನೆಯವ್ರು ಕೊಡ್ಸಿರ್ತಾರ ಬಿಡು.
ಅವ್ನು ನೋಡಿನ ಹೇಳು, ಅಂಗಡಿ ಒಯ್ದು ಮೂರು ಮೂರು ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಬಿಲ್ ಮಾಡ್ಕೊಂಬಂದು ನೋಡಿನ ಮಗನ ನಾ.
ಕೊಡು ಹ್ಞೂ ಕೊಡು ಒಂದು ಒಂದು ಐನೂರು ರೂಪಾಯಿ ಕೊಡು, ಖರ್ಚಿಗೆ ರೊಕ್ಕಿಲ್ಲ.
ನನ್ನ ಸಂತೆ ಕರ್ಕೊಂಡು ಹೋದ್ರು ನೋಡಿನ. ಅಲ್ಲ ಮಗನ, ನಾನ ಕುಳಿ ಪೀರಿ ಹಾಕ್ತಿರ್ಗಲತ್ತೀನಿ, ನನಗಂತ ಐದ್ನೂರು ರೂಪಾಯಿ ಕೇಳಾಕತ್ತೀಯ?
ಹ್ಞೂ ಕೊಡು ಮರ, ನೀ ಏನು
ಅವನು ಬರೀ ರೊಕ್ಕನೇ ಕೇಳ್ತೇವಲ್ಲ ಒಲೆ.
ರೊಕ್ಕ ಕೊಡ್ತೀವ ಇಲ್ಲ?
ಕುಡ್ದಾಗಲ್ಲ ನೋಡು, ಏನ್ ಮಾಡವ?
ಕೊಡ್ದಾಗಲ್ಲ ಮಾಡೇ ಮಾಡ್ತೀನಿ ನೀನು.
ಯಾರಿಗೆ ಹೇಳ್ತೇಳು? ಹಲೋ ಮಗನ,
ಯಾವ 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 ಸಾಯಿ ಹೊಡಿತಾನ ಅಪ್ಪ, ಅಪ್ಪ ಸಾಯಿ ಹೊಡಿತಾನ. ಕೊಂದ ಮಗನ, ಕೊಂದ ಮಗನ, ಯಾವ ಕೊಂತ ಯಾವ ಹುಚ್ಚ ಹಡ್ಸಿ ಮಾಡ್ಬಿಡ ಮರ.
ಮಗನ
ಈ ಮಬ್ಬ ಹಡ್ಸಿ ಮಗ ನೋಡಿಲ್ಲ, ಸಾಯಿ ಹೊಡಿಯಕ್ ನಿಂತಾನ ನಾನು.
ಮನುಷ್ಯ ಅದ್ರಿ ಏನದಿರಿ ನೀವ?
ಏನ್ ಮಾಡಿನ?
ಆ ಕೂಸ್ ಏನ್ ಮಾಡೈತದ?
ಮಬ್ಬ ಹಡ್ಸಿ ಮಗ ಹೌದು.
ನನಗ ಹೆಂಗ್ ರೊಕ್ಕದಂಗ ಮಾತಾಡ್ತಾನ ಮಗ. ಇದ ಸಲಿಗೆ ಮಗನ, ಒತ್ತ ಒದ್ನ ಮೂನಿನೇ ಸೇರಿರ್ಬೇಕು.
ಮಕ್ಕಳ
ಬಾಯಪ್ಪ ಈ ಕಡೆ.
ನಿನ್ನೂ ಅಲ್ಲಿ ಸೇರಿಸಿದ್ರ ಬಸ್ ಸ್ಟ್ಯಾಂಡ್ನಾಗ ನಾನು ನೋಡೀನಿ.
ಹಂಗ ಮಾಡ್ಬೇಡ. ಏನ ನೋಡದ ಎಟ್ಟೈತದ ಹುಡುಗ ನಿನ್ ಕೈಯಾಗ ಸಿಕ್ಕದ ಅಲ್ಲೇ ನೆಲ್ದಾಗ ಕುಂಡ್ರಾಕತೈತಿ.
ನೀ ಕಲ್ಸುದ ಎಲ್ಲ ಅದು.
ವಯಸ್ಸು ಎಟ್ ಗೊತ್ತೈತ ಅವನಿಗೀಗ? ಮದ್ವಿ ಮಾಡ ಅವಂದ ನನ್ ಮಗಂದ.
ಆಯ್ತು, ನಾನು ಹೇಳ್ಯಾನ ಹುಡುಗ ನೋಡ್ತಾನ ತಿನ್ನ ಏನೂ ಇಲ್ಲ ಇಲ್ಲ.
ಹಾ, ಇಟ್ಟದೊಂದು ಚೋಟಿ ಮದುವೆ ಬೇಕತ್ತ ಇವನಿಗೆ ಮದುವೆ.
ಮದ್ವಿ ಮಾಡ ಮಗಂದ
ನಾಲ್ಕರಿಂದ ಮದುವೆ ಮಾಡ್ಬೇಕಿಲ್ಲ
ಏ ಅವನವನ ಮಗ ಇಟ್ಟದನ್ ಮದುವೆ ಏನ್ ಮಾಡುದು ಇವನಿಗೆ?
ರೇ ರೀ ಅವನ.
ಮಾಡ್ಲಿಕ್ಕೆ ಹೇಳಾಮ್ತೀನಿ.
ಬ್ಯಾಡ ಬಿಡಿ, ಎಟ್ ಕಲಾಸ್ ಮಾಡ್ತೇನೆ ಕಲಾಸ್ ಮಾಡ್ತೇನಿ. ಯಾರ ಅಪ್ಪನ್ ಕೊಲ್ತಾರ ಏನ?
ಮದುವೆ ಮಾಡ್ಲಿಕ್ಕೆ ಏನು
ಮದ್ವಿ ಮಾಡ್ರಿ ಮಗ್ಗ.
ನೀನೇ ಎಲ್ಲ ತೆಗೆದು ಮಾಡೋದು.
ಹಿಂಗಾರು ನಾನು
ಇಲ್ ತಗೋ ಗಪ್ಪಿರನ್. ಅಲ್ಲ, ದುಡಿದಿಲ್ಲ ದುಃಖ ಬಡಿದಿಲ್ಲ, ಅವನವನು ಊರಾ ಚೇರ್ಮನ್ ಇದ್ದಾರಂಗ ಮಾತಾಡ್ತೀನಿ. ಏನದ
ಹಾ, ನೆಕ್ಸ್ಟ್ ನಾನಾ ಚೇರ್ಮನ್ ಆಗಮದೀನಿ. ಅದಕ್ಕೆ ಈ ಅಂಗಿ ಈ ಲುಂಗಿ.
ಗೊತ್ತ ಬಿಡು, ಅಂಗಿ ಲುಂಗಿ ಸವಾಸ ಅದ್ ಯಾವಾಗಿದ್ರು ಎಂಟು ದಿನ ಹಾಕೊಂಡ್ರು ಅದೇ ಹಾಕೊಳ್ಳೋದು.
ಹ್ಮ್ ಅವ್ವ ಹರಿದಿರ್ತಾವ, ಎಲ್ಲ ತೂತ್ ಬಿದ್ದಾವ. ಹ್ಮ್ ಹೇಳಕ್
ಅದು ಈ ಅಂಗಿ ಹಾಕೊಂಡ್ ಚೇರ್ಮನ್ ಅಂತ ನಾವ
ಮಗನ, I am chairman.
ಗೊತ್ತೈತ್ ನನಗ.
I am ಚೇರ್ಮನ್. ನಮ್ಮ ಅಪ್ಪ ಮಾನ್ಯ ಮ್ಯಾಗಿ ಮ್ಯಾವ್ರು ಒಗದ್ ಹಾಕಿದ್ರು, ಎಳದ್ ಬಿಟ್ಟಾನ ಹಗ್ಗದಲ್ಲ.
ಅಲ್ಲ ಮಗನ, ಅದ ಹೆಂಗ್ ನೋಡ,
ನಾ ಅದಕ್ಕ ಅಂದಿನ ಮೊನ್ನೆ ಆಚ ಕಡೆ ಅಂಕಲ್ ಹಾಕೊಂಡಿದ್ರಿ ಇದು.
ಹಾ ಎಳ್ದಾನ ಇದನ್ನ ಅರೆ ಮ್ಯಾಗಿ ಮ್ಯಾಗ ಒಣ ಹಾಕಿದ್ರ ಅವ.
ಹೊಸ ತಂದಿನೋ ನಿಮ್ಮ ಮೌನ ಅಬ್ರು ಕಳ್ದಿನ ಅಂದು.
ಅಂಕಲ್ ಏನ್ ಕರಿತೀನಿ ಅಂಕಲ್.
ಹೇ ಸುಮ್ಮನಿರೋ, ಮಾನ ಮರ್ಯಾದೆ ತೆಗಿಬೇಡ. ಅಲ್ಲ
ಅಪ್ಪ ಗಿಪ್ಪ ಆಗೈತೆ ನಾನು ನೀನು ಅವನು ಶೆಡ್ದಿ ಅನ್ನೋದು ಹೆಂಗೆ ಕೆಮ್ತೀವ್ ನಾನು
ಅನ್ಬೇಡ, ಕೆಮ್ಮಾಕರ ಸ್ವಾತಂತ್ರ್ಯ ಕೊಡೋದಕ್ಕ.
ನೋಡಲ್ಲ ಹೆಂಗ.
ಮಗನ ಭಾಳ ಸೊಕ್ಕಿ ಬಂದೀನಿ, ಒಂದಾಡ್ ಬೆಟ್ಟನ ತಗೋ ಕಿವಿಗಡ್ಡಿಗೆ ಸಂಡ
ಹಾ
ನನ್ನ ಮಗ ನನ್ನ ಮಗ ಸೊಕ್ಕಿ ಬಂದಾನ, ನೀ ಮಿಕ್ಕೆ ನಿಂತಿದ್ದಿ ಮನ್ಯಾಗ.
ಸಾಧ್ಯತ್ತು. ಈಗ
ನೀ ಏನೋ ನಾನು ಹೊಡಿತಿ ಒಬ್ಬನ, ಅವ್ವ ನಿನ್ ಹಿಂಗ್ ತಿರ್ಗಿಸ್ಯಾರ ಹೊಡಿತಾಳ.
ನಿಮ್ಮವ್ವ ಏನು ಹೊಡಿತಾಳ? ನಿಮ್ಮವ್ವ ಒಂದು ಬೆಟ್ಟನ ತಗೋ, ಎಂಟು ದಿನ ಏನಾರ ಏಳು
ಏಪ್ಪ ಏ ಕಸಬರ್ಗಿ ಕಸಬರ್ಗಿ ಅಲ್ಲಲೇ, ಅವಳ ಧ್ವನಿ ಹಂಗ ಯಾಕಾಗೈತಿ?
ನಿನ್ನ ಅಲ್ಲಿ ಮೂಲ್ಯಾಗ ಕಸಬರಿಗಿಲಿ ಬಿದ್ದಿದ್ ನೋಡಿನಿ. ಹ್ಮ್ ಹ್ಮ್
ಗಂಟಲ್ ಮ್ಯಾಗ ಕುತ್ತಿ ಹೇರಿದ್ದದು ಧ್ವನಿ ಅಲ್ಲೇ ಫಿಕ್ಸ್.
ನಾ ಹುಟ್ಟದ್ಲೇನೆ ನಂದು ನಿಂಗೆ ಐತಿ.
ಆ ಯಾರ ಕೈ ಸೇರಿದೆ ನಿನಗೆಲ್ಲ ಹಿಂಗ?
ಆ
ಅದು ಇರ್ಲಿ, ಹೊರಗ ಆಡ್ಲಕ್ ಹೋಗು.
ಹ್ಮ್
ಬ್ಯಾಡು ಯಪ್ಪ, ನಿನ್ನ ಕಾಲು ಬೇಕಾರ ಮುಗಿತೀನಿ, ಒಟ್ಟ ಹೊರಗೆ ಆಡಕ್ ಕಳಿಸ್ಬೇಡ ಯಪ್ಪ.
ಯಾಕ?
ಬ್ಯಾ ಯಪ್ಪ ಮಗನ, ನಿಂಗೆ ಏನು ಚಪಾತಿ ಮತ್ತು ರೊಟ್ಟಿ
ಹ್ಮ್
ಏ ಆಡ್ಲಿ, ಆಡು ಹುಡುಗದನವ.
ಸುಮ್ಮ ಕುಂದ್ರು ಮುದಿಕೋಳ. ಚಪಾತಿ, ರೊಟ್ಟಿ, ಪಲ್ಯ, ಅನ್ನ, ಸಾರ, ಪಲಾವ, ಇಡ್ಲಿ, ದ್ವಾಸೆ ಏನ್ ಬೇಕು ಮನ್ಯಾಗ ಮಾಡಿಕೊಡ್ತಾನೆ. ನಿನ್ನ ಕಾಲು ಮುಗಿತಾನೆ, ಹೊರಗೆ ಒಟ್ಟ ಆಡಕ್ ಹೋಗ್ಬೇಡಪ್ಪ.
ಯಾಕವ್ವ ಹೊರಗೆ ಆಡಕ್ ಹೋಗವಂದ್ರ ಹೋಗವನ,
ಬ್ಯಾಡೋ ಯಪ್ಪ ತಂದೆ, ಬ್ಯಾಡೋ ಯಪ್ಪ, ನಿನ್ನ ಕಾಲು ಮುಗಿತಾನೆ ಬೇಕಾರ.
ಬೇಡ. ಹೊರಗೆ ಆಡಕ್ ಹೋಗವಂದ್ರ ಹೋಗ.
ಏ ಆಮೇಲೆ ಮಲ್ಕೊಂತೀಯ, ಕಳಿಸ್ಬೇಡ ನಿನಗೆ, ನಿನ್ನ ಕಾಲು ಬೀಳ್ತೇನೆ ನಾವು ಅಲ್ಲಿ ಯಪ್ಪ.
ಆ ಮಗ ಮನೆಗೆ ಇದ್ದು ನನ್ನ ಜೀವಂತಿತ್ತಾನ, ಅದಕ್ಕೆ ಹೋಲಿ.
ಕೇಳಿಲ್ಲ ಸಿದ್ಯಾನ ಮಗ ಗುದ್ಯಾನ, ಆಕಿ ಹಂಗಾರ ಹಡದಾಳ ಅವನ ಅಂತಾರೋ ಯಪ್ಪ. ನಿನ್ನ ಕಾಲು ಮುಗಿತೇನಿ, ನಿಮ್ಮಿಬ್ಬರಿಗೂ ನಾನ ಕುದಿಸಿ ಹಾಕ್ತಾನೆ. ಬೇಕಾದ್ರೆ ನಾಲ್ಕು ಮನೆ ಬಾಂಡೆ ತಿಕ್ಕಿ ಬಂದು ನಾನ ದುಡ್ಡು ತಂದು ಹಾಕ್ತೇನೆ. ಮನಿ ಬಿಟ್ಟು ಒಟ್ಟ ಹೋಗ್ಬೇಡ್ರಿ. ನೀ ನೋಡ್ರಿ ಗಟ್ರನ್ಯಾಗ ಬೀಳ್ತಿ, ಇವ್ ನೋಡ್ರಿ ಗುದ್ದಿ ಗುದ್ದಿ ಬರ್ತಾನು, ಸಾಕಾಗೈತೆ ನನಗೆ.
ಏನ್ ನೋಡ್ತಿ ಮಗನ?
ಅಯ್ಯವ್ವ
ನಾನು ನಿನ್ನ ಬಾಟ್ಲಿ ಮಾಡಿ ನೀ ಕುಡಿದ.
ಅಯ್ಯೋ ಯಪ್ಪ
ಹ್ಮ್
ಮಗನ ಹೆಂಗಲ್ ನೋಡ್ದೆ ನಿಂದು,
ಏನಾರ ಹಾ
ಆ
ಹೆಂಗಲ್ಲ ಹೆಂಗಲ್ಲ.
ಹಂಗಂದ್ರ ಮಿಂಗಲ್ಲ
ಹೆಂಗಲ್ಲ ಹೆಂಗಲ್ಲ ಅಲ್ಲಿ ಅದಾವಲ್ಲ ತಂದ್ಕೊಂಡು ಲೆಕ್ಕಿತ್ ಮನಿವು.
ಈ ಮಗನಿಗೆ ಏನು ಅರ್ಥ ಆಗ್ಬೇಕು?
ಯಪ್ಪ, ಆಡಾಕ್ ಹೋಗ್ಬೇಡಪ್ಪ.
ಯವ್ವ ಯಾಕವ್ವ ಏನ್ ಮನ್ಯಾಗ ಇವನಂಗ ನಾವು ಕುಡ್ ಕುಡ್ದು ಇಲ್ಲೇ ಬೀಳೋಣ?
ಅಲ್ಲೋ ಯಪ್ಪ, ಬೇಕಾರ ಎಲ್ಲಾನು ಹೋಗಿ ತುಪ್ಪ ತಿಪ್ಪಾಸ್ತೀನಿ ಸದ್ದ ಜಗಲಿ ಮುಂದ.
ಹಾ ಹಿಂಗ್ಯಾಕ ಪೇಪರ್ ಗೀಪರ್ ಹೇಳ್ತತ್ತು ನೋಡ, ಹಿಂಗ್ಯಾಕ ಆಕಳಿಸ್ತಾನ ಇವ?
ಮುಂಜಾನೆ ತಿಂದಿನಲ್ಲ
ಈಗ ನಿಮ್ಮಿಬ್ಬರಿಗೆ ಏನ್ ಬೇಕು ತಿನ್ನಾಕ? ಹಾ
ನನಗೇನು ಬೇಡ, ಒಂದ್ ಐದ್ನೂರು ರೂಪಾಯಿ ಕೊಡು.
ಎಗ್ ರೈಸ್.
ನಿನ್ಗೆ ಎಗ್ ರೈಸ್, ನಿನಗೆಪ್ಪ?
ನನಗೇನು ಬೇಡ, ಒಂದ್ ಐದ್ನೂರು ರೂಪಾಯಿ ಕೊಡು, ಹೊರಗೆ ಆಡಕ್ ಹೋಕ್ಕೇವ್ ನಾವು.
ಯಪ್ಪ ಬ್ಯಾಡ, ಸಾವಿರ ರೂಪಾಯಿ ಕೊಡ್ತೇನೆ ಕರೆ ಮನ್ಯಾಗ ಕುಂದ್ರ, ಆಡಾಕ್ ಮಾತ್ರ ಹೋಗ್ಬೇಡ,
ಮನ್ಯಾಗ ಸಾವಿರ ರೂಪಾಯಿ ಇಟ್ಕೊಂಡು ಏನ್ ಮಾಡುದು ಇಲ್ಲಿ?
ಆಡಾಕ್ ಮಾತ್ರ ಹೋಗ್ಬೇಡ. ನೀ ಆಡಾಕ್ ಹೋದ್ರೆ ಹೆಂಗ ಬರ್ತಿ ಗೊತ್ತೈತನ?
ಹೊರಗೆ ಮಸ್ತ್ ಮಸ್ತ್ ಇರ್ತಾವ, ನೋಡಕ್ ಹೋಕ್ಕೇವ್ ನಾವು.
ಇವ್ವ ಇವು ಇದನ್ನ ಮಾಡಿ ಮಾಡೇ ಮುದಿ ಸೀರ್ಯಾನೀಗ ಮಸ್ತ್ ಮಸ್ತ್ ಫಿಗರ್ಗಳು ಆಟ ಮಾಡಿನ ಈಗ.
ನಾನು ಬರೋದೇ ಕೆಳಗೆ ಕೊಡ್ತೀವಿ ನಾವು ಸುಳಿ ಮಗನಾನೇ.
ಮಟ್ಟ ನಿಮ್ಮಪ್ಪ ನಿಮ್ಮಪ್ಪ ಸ್ಟೋರಿ ಹೇಳ ನಂಗ.
ಯಾವ ಹೇಳ ಹೇಳ ಇವನು. ಹಾ ಹೇಳ.
ಇವ ಕೊಲ್ಲಾಪುರಕ್ಕೆ ದುಡಿಯಾಕ ಹೋದ.
ದುಡಿಯಾಕ ಹೋದ ಅಲ್ಲಿ ನಾಲ್ಕು ಸೆಟಪ್ ಎಬ್ಸ್ಯಾನ ಹೇಳ್ಯಾರ.
ಹೇಳೋ ಮಟ್ಟ ಕೇಳೋ, ಮುಂದೆ ಓಡ್ಬೇಡಲೇ.
ಹಾ
ಕೊಲ್ಲಾಪುರ ಕಾಲ್ಮರಿ ಹೊಲಿತಾಳಲ್ಲ, ಆಕಿನೇ ಫಿಕ್ಸ್ ಮಾಡ್ಕೊಂಡ.
ಹಾ ಹ್ಞೂ
ಆಮೇಲೆ ಹೈದ್ರಾಬಾದ್ಗೆ ಹೋದ.
ಹ್ಞೂ
ಹೈದ್ರಾಬಾದ್ನ್ಯಾಗ ಎಲ್ಲ ಸತ್ಯಾನಾಶ ಮಾಡಿದ, ಏನೂ ಇಟ್ಟಿಲ್ಲ.
ಹ್ಞೂ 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 ಮನೆ ಅಲ್ಲಿ ಬ ಬಿಜಾಪುರ ಬಸ್ ಸ್ಟ್ಯಾಂಡ್ನಾಗ ತಿಕ್ಕಕ್ಕಿ ಪೈಕಾನಿ ಆಕಿನ ಲೈನ್ ಹೊಡಿಯತ್ತಾನ.
ಹಾ, ಅದಕ್ಕೆ ಹಗಲೆಲ್ಲ ಬಸ್ ಸ್ಟ್ಯಾಂಡ್ ಹೋಗ್ತಾನ ಬಾ ಇವ್ ಮಗ. ಏನಿದ
ಏ ಸಣ್ಣ ಹುಡುಗ ಮಾತನ್ ಕೇಳ್ತೆ.
ಪೈಖಾನಿ ತಿಕ್ಕ್ಯಾಕ ಬಿಡು ಯಪ್ಪ. ಹಾಲ್ ಮಾರೋ ಹಾಲವ್ ಇದ್ಲಲ್ಲ, ನಮ್ಮ ಮನಿಗೆ ಹಾಲು ಕೊಡ್ತಿದ್ಲಲ್ಲ, ನೀ ಅಂದೆಲ್ಲ ಹಾಲವ್ ಯಾಕೆ ಬರ್ವಾಳೆ ಅಂತ.
ಹ್ಞೂ ಹಾಂ ಹೇಳೋ ಹೇಳೋ. ಹಾಂ ಹಾಂ ಹ್ಞೂ
ಹೇಳವಲ್ಲೇ ಹಾಲವ ಹಂಗ ಅನ್ಬಾರ್ದು ಅವ್ರಿಗೆ. ಆಕೆ ಯಾಕೆ ಬರ್ದ್ ಬಿಟ್ಲೆ ಗೊತ್ತೈತೆ ನಮ್ಮ ಮನಿಗೆ?
ಹ್ಞೂ
ಇವ ಸಂಧ್ಯಾಗ ನಿಂತ್ ನಿಂತ್ ಲೈನ್ ಹೊಡ್ಯಾತಿದ್ದಂತ ಆಕಿಗೆ ನಂಬರ್ ಕೇಳ್ಯಾನ, ಅದಕ್ಕೆ ಬರ್ದ್ ಬಿಟ್ಟಾಳಾಕಿ. ಹಾಲೋ ಸಮಯ ಕೀಡಾಗಿಲ್ಲ ಸರ್ ಮಸಡಿಗೆ. ಅಣ್ಣ ಮುಚ್ಕೋತಾನೆ ಹೆಂಗ?
ನಂಬರ್ ಆಕಿ ನಿನ್ನ ಮಾರಿ ಮ್ಯಾಗ ಸ್ಕ್ರ್ಯಾಚ್ ತೋರಿಸೋದಿತ್ತು ಮಗನಾಕಿ. ಹೆಂಗೆ ನಮ್ಮ ಅಪ್ಪನಕ್ಕೆ ಇವನ ಸೇಕತ್ತು ನೋಡು.
ಅಲ್ಲ ಸುಳಿ ಮಗ.
ನನಗೂ ನನ್ನ ಗಂಡ ಅನ್ನಕ ಆಸೆ ಆಕೈತೆ, ಆದ್ರೆ ಏನು ಮಾಡೋದು, ಗಂಡನೇ ದೇವರು, ಏನು ಮಾಡೋದು ಮತ್ತೀನ್?
ದೇವ್ರ ಅಲ್ಲಿ ಮಂಗೆ ಅಡಿಸಿ ಮಗ ದೇವ್ ಇವ ಇವನು ಒಳ್ಳೆ ಇದೇ ಆಗಿ ಕಾಡ್ತಾನ ನಮ್ಗೆ.
ಹೌದಪ್ಪ, ನಂಗೂ ಹಂಗ ಅನಸ್ತೈತಿ ಒಂದೊಂದ್ ಸತಿ. ಹೆಂಗ ಅನ್ಸತ್ ಗೊತ್ತೈತನ, ಇವ್ ಮಲ್ಕೊಂಡ ದೊಡ್ಡ ಕಲ್ಲು ತಂದು ಇವ್ನ ತಲಿ ಮ್ಯಾಗ ಹೋಗಿಲ್ಲ ನೋಡಿ ಸಿಟ್ಟು ಬರ್ತೈತಿ.
ಆಟ ಮಾಡಿ ಬಿಡು ಪುಣ್ಯ ಕಟ್ಕೋಯವ್ವ.
ಆಮೇಲೆ ಗಂಟೆ ಹೊಡಿತಾರ ಇಬ್ರು ಕೂಡಿ.
ಏ ಈಗೇನು ಭಜನೆ ಮಾಡಾಕತ್ತೀವಿ ಅಂತ ಮಾಡಿ ಏನ?
ನನಗೆ ಮದುವೆ ಮಾಡುತ್ತನ ನಿನ್ನ ಬಿಡುದಿಲ್ಲ.
ನೀನ್ ಮದ್ವಿನೂ ಮಾಡ್ತೇನೆಪ್ಪ ನಾ, ಅರ ಮನ್ಯಾಗಿ
ಹ್ಞೂ ಮದುವೆ ಮಾಡುತ್ತನ ನಿನಗೆ ಒಳಗಾಲಿಲ್ಲ ಮಗನ.
ಒಟ್ಟ ಆಡಕ್ ಹೋಗ್ಬೇಡ.
ಮತ್ತೆ ಮದುವೆ ಮಾಡಿ
ಶಾಣೆ ಅದೇ ಆಡ್ಲಕ್ ಹೋಗು ಹೇಳ ನಡೆ.
ಬ್ಯಾಡ್ರಿ ರೀ.
ಸರಿ ಒಂದು ಪಾಶ ರೊಕ್ಕತ
ಏ ಆಡಕ್ ಹೋಗು, ಕೊಡ್ತೇನಾಗ ಹೇಳ.
ಹಂಗ ನಾನು ನಮ್ಮ ಗಾಂಡ್ಪೆ ಮಾ ನನ್ನ ಫೋನಿಗೆ.
ಹಾಂ ಎಲ್ಲ ಮಾಡ್ತಂತ ಸರಿ.
ಗಾಂಡ್ಪೆ ಗಾಂಡ್ಪೆ ಅಂದ್ರ
ಏ ಅದ ಹುಚ್ಚ ಅವಂದೇನ್ ಅಂದಿದ್ದರೆ.
ಹಾತು ಯಪ್ಪ, ನಾ ಹೋಲೆ ಯಪ್ಪ.
ಹಾಂ
ಹಿಂಗೆ ಕಾಲ್ ಮುಗಿತಾನೆ ಸ್ವಲ್ಪ ಹಿಂದಿಂದ ಹೋಗ್ಬಿಡ ಹುಡುಗನ ಹಿಂದಿಂದ ಜಗಳ ತಕೊಂಡ್ ಬರ್ತಾನವ.
ನಂಗ ನಿದ್ದೆ ಬರಾಕತ್ತೈತಿ.
ನಿದ್ದೆ ಬರ್ದಾಗ ಹುಟ್ಟೆ ತಯಾರಿ ಗೊತ್ತೀವ್ ನಾವು.
ಓ
ಮಾಪ್ಪ ವಿಮಲ್ ಸೀಟ್ ತೊಗೊಂಬಂದಿದ್ದ ಎಲ್ಲೈತಿ? ಇಲ್ಲೇ ಹೋಗುದು ಹೋದ್ನಲ್ಲ, ಎಲ್ಲೈತಿ? ಹಾ ಎಲ್ಲೈತಿ ನೋಡ. ಏ ಕೊಡು. ಏನು ಏ ನಾನ್ ನೋಡಿ ನಾವು ಪೈಲ.
ಏನು? ಏನು?
ಏ ನಾನ್ ನೋಡಿ ನೋ ವಿಮಲ್ ಚೀಟ್ ಐತೋ.
ಏ ಇಲ್ಲ ಇಲ್ಲ ಏ ಏ ಇಲ್ಲ ಇಲ್ಲ
ಏ ವಿಮಲ್ ಚೀಟ್ ಐತೋ.
ಇಲ್ಲ ಇಲ್ಲ ಏ ನಮ್ಮ ಐತ್ ಏಯ್ ಮಗನ ಮಾ ಬಡಿಸಿ ಮಗನ ಬಿಡ
ನಂದೈತೋ ಕೊಡಲೇ ಏ ಕೊಡಲೇ ಲೇ ಕೊಡು, ನಂದೈತದು ನಮ್ಮ ಅಪ್ಪ ತರ್ಸ್ಯಾನ ನೋಡೆ.
ಬಡೆ ಬಡೆ ಮಗನೇ ಮಾಡ್ರೆ ಹಾಕ್ತೀನಿ.
ಕೊಡಲೇ.
ಅಳ್ಕೊತ ಹೋಗ್ ಮಕ್ಕಳೇ. ನಿಮ್ಮ ಮಾವಿನ ಜೋಡಿ ನಿಮ್ಮ ಮುತ್ತನ ಕರ್ಕೊಂಬ ಮುಂದೆ ಅಡ್ಸಿ ಮಗನ ಹೋಗ.
ನಮ್ಮ ಆಯ್ಕರು ಬಂದದ.
ಅವ್ರ ನಾಯಿನ ಕರ್ಕೊಂಬರ್ತಾನ ಅಲ್ಲ ಟಿಸ್ಕೊ, ಅವ್ರ ರಾಯನ್ ಕರ್ಕೊಂಬರ್ತಾನ ಮುಂದೆ ಅಡ್ಸಿ ಮಗ ಕರ್ಕೊಂಬರ್ತಾಳ. ರಾಯಿ ಕೂಡ ಅವ್ರ ಮುತ್ತೆ ಆದ್ರೂ ಕರ್ಕೊಂಬರ್ತಾಳ. ಅವ್ರ ರಾಯಿ ಕೂಡ ನನ್ನ ರಗಡ್ ಜಗಳ ಆಗ್ಯಾವ ಮಾಡಿ.
ಹುಡುಗ ಇನ್ನ ಬರಲ್ಲ ಅಂಗಡಿಗೆ ಆದದ್ದು.
ಆಯಿ
ಹೌದ್ ಯಾಕಪ್ಪ?
ಆ ಸಿದ್ದನ್ ಮಗ ವಿಮಾನ ಇದು ಐತ್ ನೋಡ, ಅದನ್ನ ತಗೊಂಡು ಅದಕ್ ಬಾಳ ಹಾಕೊಂಡ್ ನನಗೆ ಸಿದ್ದನ್ ಮಗ ಹೊಡ ಗುದ್ದೇನಿಲ್ಲ ಎಲ್ಲಾ ಕಡೆ.
ಅವ್ವ ಅಲ್ಲಲ್ಲ, ಆ ಗುದ್ದು ಮಟ ನೀ ಏನ್ ಚುನುಮಾರಿ ತಿನ್ನಾತಿದ್ದಿ?
ಇಲ್ಲ, ಈ ಕೈಯಾಗ ಹಿಂಗ್ ಕಸ್ಕೊಂತೀನಿ ನಾನು.
ಆ ಮದಾನು ಇಟ್ಟ ನೀ ಅದಿ ಇಷ್ಟ ಮೂರ್ ಎಲೆ ತಿಂತಿದ್ದಿ ಇಟ್ಟಿಟ್ಟ ಎಲ್ಲಿಟ್ಟೆ ಅದನ್ನೆಲ್ಲ ಸತ್ತ ಗುದ್ದು ಬರ್ಬೇಕಿಲ್ಲ ಅವನ್ನ.
ಬಾಳ ಹಾಕೊಂತಿದ್ದ ಇಲ್ಲ ಬರುತ್ರೋಗೆ.
ಗುದ್ದಿದ ನಿನ್ನ ನಡಿ ಅವನ್ ಅವನ ನಡ್ದ ಬಿಡ ಅವನ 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 ಬಾಯ್ ಅಮ್ಮಕತ್ತೆ ಬಾಯ್ ಇದೆ ಅವನು.
ಹ್ಞೂ
ಅವನ್ ಶಿಸ್ತ ಜಾಡಿಸಿ ಬರ್ತಾನ ಬಾ ಅವನು. ಗತ್ತಿರ್ ನೀವು ಇವನ
ಇವ್ರೆ.
ಹಿಡ್ದಲ್ಲ ಅವನು, ಹಿಡ್ದಾರ ಅವನು, ಹಿಡ್ದಾರ ಅವನು. ಏಯ್ ನಮ್ಮ ಹುಡುಗ ನನ್ನ ಮೊಮ್ಮಗನ ಬಡಿಯಾಕ ನಿನಗೆ ಎಷ್ಟು ಧೈರ್ಯ? ನೋಡಾಕ ಒಂದಿಟ್ಟು ಅದೇ ನೀನು ಅವನ್ ಯಾಕೆ ಬರ್ದೆ? ಆ
ತಾತ ಏನೋ ನಿಮ್ಮಲ್ಲಿ ಇಟ್ಟೆ ಅಂತಾಳೆ.
ಏಯ್ ಯಾಕ? ಹ್ಮ್ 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 ಹಾ ಯಾಕ ಇನ್ನೊಮ್ಮೆ ನಮ್ಮ ಹುಡುಗ ತಟ್ಟಾಕ ಬರ್ತಿ?
ನೋಡು ಮುದಿ
ಆಯಿ ವಿಮಾನ ಚುಟ್ಟಿದ್ದಾರೆ ಕೈಯಾಗ ಹಿಂಗ್ ಕಸ್ಕೊಂಡೆ.
ತಿನ್ ತಿಂದಿ ತದ ಎಲ್ಲ ತದ
ಇನ್ನೊಂದು ಐತಿ ದಾರ ಮರ
ಎತ್ತಲ್ಲ ನಿಂದ? ಹಾ ಎತ್ತ ನಿಂದ ಬಡ್ತಿನ ನಮ್ಮ ಹುಡುಗನ?
ವಿಮಲ್ ಕೊಡತ್ತೇಳೆ ವಿಮಲ್
ಹಾ ಏನ್ ಕೆಟ್ಟತೆ ವಾದ ಕೆಟ್ಟ ಕೋರಿ ಉಳ್ದಂತದ ಒಳ್ಳೆ ಐತೆ ಅನ್ನಿದ
ಮುದುಕಿ ಸೀದಾ ಮಾತಾಡಿ ಕಡೆ ಎತ್ ಬಿಡ್ತಿ ಮತ್ತೆ ನೀನು.
ನೀ ಅಯ್ಯ ನೀನು ಎತ್ತದಲ್ಲ, ನೀನು ನೀನ್ ದಾರಿ ಸೊಗಡಿನ ಮೂಲ ಕಾಡ್ತೀನಿ ನೆನಪಿಟ್ಕೊ ನಿನ್ನ.
ಅಂತ ಹರ್ಸೋ ನಗರ ಮಂದಿ ನೋಡಿ
ಅಯ್ಯ ನಿನ್ನಂತ ನಾನು ನೋಡ್ದೆ ನಾವು ತಗೋ ನೀನ ಕೊಟ್ಟ ಬಿಡ್ತಾನೆ.
ನಡಿ ನಡಿ ವಿಮಲ್ ಇದೆ ಅಂತಾಳೆ.
ಯಾಕ ಯಾಕ ಎಲ್ಲ ಅಲ್ಲಿ ಮೋ ಬಾಯ್ತಿ ಮೋ ತನಕ ಬಾಯ್ ಆಯ್ತಲ್ಲ ನಿಮ್ಮ ಅವನ ಮುಂದೆ ಹೇಳಿ ನೀನು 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 ಮಾಡ್ತಾನ ಬಾ ನೀನು ಬಾಯ್ ಕರ್ತಾನ ಬಾ.
ಕರಿ ಕರಿ
ಇವತ್ತದು ಎಷ್ಟು ಎಷ್ಟಿದ್ದೀನಿ ಎಷ್ಟಿದ್ದೀನಿ ಸೀದಾ ನಿನ್ನ ಹಿಂದೆ ಬಿಡ್ತಾನೆ ನಾನು.
ಸೀದಾ ಮಾತಾಡ, ಸೀದಾ ಮಾತಾಡ. ಇಲ್ಲಿ ಕೇಳಿ
ಯವ್ವ ಯವ್ವ ಏನ
ಏ ಕೇಳವನು ನಿನ್ನ ಮಾಗ್ಯನ್ ಚಂದ ಬುದ್ಧಿ ಕಳ್ಸಾತ್ವಾ ಇಲ್ಲ? ಆ ನಮ್ಮ ಹುಡುಗನ ಅಂಗಡಿಗೆ ಹೋದ್ರ ಅವನ ಇವನ್ ಗುಟ್ಕಾಕ ಒಂದ್ ತಿಂದ ಅವನ್ ಶಿಸ್ತ ಬಡ್ದ ಹೊಡೆದು ಕಳ್ಸ್ಯಾನೀಗ.
ನೀ ಒಂಟ ಬಾಯರ ಮುಚ್ಚ ಯವ್ವ, ಏನ್ ಬಾಯ್ ಐತ ಒಬ್ಬ ಏನೈತೆ ನಿಂದ?
ಏನ ನೀ ಅಟ್ಟ ಹದ್ದಿ ಮಕ್ಕಳ ನಮ್ಮ ಮಕ್ಕಳ ನಿಗ್ರ ನಮ್ಮ ನಿಗ್ರ ಆಗೋದಿಲ್ಲ ಅವಳ ಯಾಕತ್ರ
ನಿನ್ ಬಾಯ್ ಐತೆ ಏನೈತೆ? ಎಟ್ಟು ಬಾಯ ಮಾಡ್ತೀಯ? ಸಣ್ಣ ಮಗ ಐತೆ ಅಂದಿಟ್ಟು ಏನ್ ಆಡು ಕೂಡಿ ಆಡೋರವ್ರ
ಸಣ್ಣ ಹುಡುಗಿವ ಇವ್ ನೋಡಾಕತ್ತ ಸಣ್ಣ ಇವನಂತ ಕಿಟ್ಟ ಹತ್ರತೆ.
ಅದ್ ಇರ್ವಾಕ್ ಏ ಗಪ್ಪಿರ್ಲ ಮುಚ್ಚ ಮುಚ್ಚೋ ನಿನ್ನ ನಿನ್ನ ಹೊಯ್ಕೋತ ಬಂದ ಅಣಬೇಡ ಆಕೆ ಮತ್ತೆ ಮತ್ ಲೊಟ್ಟಿಸ್ತಾಳ.
ಹಾಕುದಾಕತಿ ಬರೀ ಹೊಳ್ಕೊತಾಳ ಇವನು.
ಏನ್ ಪಟ್ಟ್ಯಾಕ ಹುಟ್ಟಿದ್ಯಾ ಜಲ್ಮ ನೋಡಾಕ ನಂದ ನೀಗೆ ಬಿಡ್ತೀರಿ ಯಾರಿಗ್ ಗೊತ್ತ ನನ್ನ? ನೀ ಏನ ಸಣ್ಣ ಮಕ್ಕಳ ಮಾತ್ ಕೇಳ್ಕೊಂಡ್ ಜಗಳಕ್ಕ ಬಂದಿಯಲ್ಲ, ನಿನಗೇನ್ ಕೆಲಸ ಬಗ್ಸಿ ಐತಿಲ್ಲ ಮನ್ಯಾಗ?
ಈಗ ನಿನ್ನ ದಗದ ಬಗಸೈತಿಲ್ಲ ಅಪ್ಪರ ನಿನ್ನ ಅಟ್ಟ ಹರ್ದಿಲ್ಲ. ಈ ಮನೆಯ ಹುಡುಗನ ಯಾಕೆ ಬರ್ದ? ನನ್ನ ಮೊಮ್ಮಗನತ್ತಲ್ಲ ನೋಡ್ದ ಎಲ್ಲಿ ಬೇಕ ಅಲ್ಲಿ ಬರ್ದ ನೋಡಿ ನೋಡಿ ಇಲ್ಲಿ ಬರ್ದ ಅಂದ ನೋಡಿಲ್ದ ಇಲ್ಲಿ ಬರ್ದ ಅಂದ ನೋಡಿ ನೋಡಿ ನೋಡಿಲ್ ಕಪ್ಪ ಈ ಪರಿ ಬರ್ದ ಕಳ್ಸ್ಯಾನಿವ ಈ ಸದಾ ನಿನ್ನ ಇವ ಇವ್ನು ಇವ್ನು ನಿನ್ ಜಜ್ಜ ನಿವನ್ನ
ನಾನು ಮುಂದ ಹಿಂಗ್ ಹೊಡ್ಯಾತೀನಿ, ಇನ್ನ ಅಲ್ಲಿಂದ ಹೊಡ್ಕೊಂತ ಎಟ್ there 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 ಹೇಳ್ಕೊತ ಬಂದಿ ಯಾರಿಗ್ ಗೊತ್ತ?
ಹೊಡ್ಕೊಂತ ಅಂದ್ರ ಈಗ ಸದ್ಯ ನೋಡು ಇದ ನನ್ನ ಮೊಮ್ಮಗಳ ಮೇಲೆ ಆಡಾಕ ಬಂದ್ರ ಬಿಡುದಿಲ್ಲ ಇವನ್ನ. ಇವನ್ ಏನ್ ಮಾಡ್ ಮಾಡ್ತಾನ?
ನೀನ್ ನಮ್ಮ ಅಮ್ಮಗನ ಬರ್ತಾನ ಬಾರೋ ಆಡೋನು ಬಾರೋ ಆಡೋನು ಅಂತ. ಏ ನನ್ನ ಮಗ ನಿಂತಿರ್ತಾನಂತ ಮಾಡಿ ಅಣ್ಣ ಆಡಾಕನ ಏನ್ ಅದಕ್ಕಾಗೆ ನಿಂತಾನ? ಏ ಗಪ್ಪಿರ್ಲ ನಾ ಹೇಳತಾನ ಸುಮ್ಮಿರ್ಲಿ, ನೀ ಮತ್ತು ನಾ ಹೇಳತಾನೆ
ಈ ನಾಡ್ಬೇಡ ಅವ್ನ ಬಲೆ. ಹಾ ಅವ್ನ ಒಟ್ಟ ಅವ್ನ ನಾವ್ ಸರಿಯಾಕ ಬಾ ಅಂತ ನಾವ್ ಏನ್ ಆದ್ರೂ ಬಿಡ್ಬೇಕು ಅವನ್ನ.
ನಿಂದ್ರಿಲ್ಲ ನನ್ನ ಮಗ ಏನೋ ಹೊಯ್ಕೊಳತಾನ ಹೊಯ್ಕೋ.
ಇಟ್ಟಾನ ನೋಡ್ತೀನಿ.
ನೋಡ ಅಲ್ಲ, ಈ ತಡಿ ಕಮ್ಮದ ಉದಿ ವಿದ್ಯಾ ಬುದ್ಧಿಯ ರೀತಿ ನಡ್ತಿ ಪದ್ಧತಿ ಕಲಸ.
ಅಯ್ಯೋ ಇಮ್ಮಲ್ ಇಮ್ಮಲ್ ಇಮ್ಮಲ್ಲ
ಇಮಾನ್ ತಿನ್ನೆ ಅದನ್ನ ತಿನ್ನೆ ಏನ್ ಉಂಡಿರ್ತಾನ?
ಅದೆಲ್ಲ ಗೊತ್ತೈತ್ ನಮಗ, ಅದೆಲ್ಲ ಐತ ಅವ್ನಿಂದ, ಅದೆಲ್ಲ ಐತ ಅವ್ನ ನಿಂತಕ ನಿಮಗಟ್ಟ ತೋರ್ಸಲ್ಲ ಅವ.
ಹಾ ಹೌದನಾ?
ಬುದ್ಧಿ ರೀತಿ ನಡತಿ ನಾಚಿಕೆ ಮರ್ಯಾದೆ ಮಾನ ಎಲ್ಲ ಐತಿ, ಕಿಶದಾಗ ಇಟ್ಕೊಂಡ್ ನಡ್ಯಾರ್ತಾನ ಅದನ್ನ.
ಆಯ್ತ್ ಚಲೋ, ಅದ ಚಲೋ ಆಡ್ತೀವ ಏನಿಲ್ಲ ಅಜ್ಜಿ ಇಲ್ಲಿ
ಇಲ್ಲವ ಅಲ್ಲಿ ಅಲ್ಲಿ ಮರ್ತಿಟ್ಟು ಬಂದಿನಿ, ಕಟ್ ಬಸ್ಸಿಗೆ ಕಳಿಸ್ತೀನಿ ಅಂದಾರ ಅವ್ರ ಬುದ್ಧಿ ವಿದ್ಯೆ ಅಲ್ಲ.
ಏ ಬಾವನ ಮಗನ ಮುಚ್ಕೊಂಡ್ ಕುಂದ್ರ.
ನೋಡಟ್ಟ ಅವ್ನು ಏಟ್ದಾನವ ಮಾತಾಡ್ತಾನ ಅಂತ ತಮ್ಮ ಬಸ್ಸಿನಾಗ ಇಲ್ಲಗಪ್ಪಿರ್ನಿ
ನೀ ಅಟ್ಟ ಚಲೋ ಅದಿಲ್ಲ, ಆ ಹುಡುಗನ್ ಮಾತ್ ಕೇಳಿ ಜಗಳಕ್ ಬಂದಿ.
ಎತ್ ಬಿಡ್ತೀನಿ ಆಕಿನ,
ಅಳ್ಬ್ಯಾಡಗಪ್ಪಿರ್ನಿ.
ನೀವರ ಎಟ್ ಏನ್ ಮಾಡ್ತೀಯ?
ಏ
ಎತ್ ಬಿಡ್ತೀನಿ.
ಏ ಬೇಡಗಪ್ಪ, ಎತ್ತ ಬೇಡ.
ನಿನ್ನ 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 ಎತ್ತ ಬಿಡಗಳು ನಿನ್ನ ನಿನ್ನ ಚಟ್ ನಿನ್ನ ಚಟ್ಟಾಗ ಕರ್ತ ನೆನಪಿಟ್ಕೊ ನಿನ್ನ.
ಯಕ್ಕ
ಬಾ ಇನ್ನೊಮ್ಮೆ ಇನ್ನೊಮ್ಮೆ ಬಾ ನೀ, ಇನ್ನೊಮ್ಮೆ ಆಡ್ ಬಾ, ಇನ್ನೊಮ್ಮೆ ಆಡಾಕ ಹುಡುಗನ ಬಾ.
ಹೋಗೋಗ್ ಶಾಣೆದಿ ಹೋಗ. ಆ ಹುಡುಗ ಸಣ್ಣ ನಿಂದ್ರು ಯಪ್ಪ, ನೀ ಏನ ಲೋಕ ನೋಡಕ್ ಹುಟ್ಟಿದಿ ಅಂತನ್ನ
ಅವ ಶಿಸ್ತಾನ ಶಿಸ್ತ ಕಟ್ಟಿಲ್ಲ ಒಂದು ಸೋಟದ ನಾವ ಇಟ್ಟ ಎಟ್ಟಣ ಅವಂದ. ಬಾಲೆ ನಿನ್ನ ಬಂದ್ ಬಿಡ ನಿನ್ನ ಬಾಯ್ ಆತ ನಿನ್ನ.
ನಿಂದ್ರ ಹೋಗ್ಬೇಡ ಅಲ್ಲಿ, ಹೋಗ್ಲಿ ಅವ ಏನ್ ಮತ್ ಜಗಳ ಏ ಯಪ್ಪ
ಬಿಡು ಬಿಡು ಬಿಡು, ಇವ್ನ ಹಾರಿಸಿ ಬಿಡ್ತೀನಿ ಬಿಡು ಬಿಡು.
ಹೋಗ್ ಹಾರ್ಸೋಕ್ ಹಾರ್ಸ.
ಆ ರಾಯದಾಗ ಹೊಡಿತಾನ
ಅಯ್ಯ ಗೊತ್ತೈತಿ ನೀನು ತೊಣದಾಗ ಎಟ್ಟ ಗಟ್ಟಿದಿ ಅಂತ ಹೇಳಿ. ನಿಂದ್ರಿ ಇಲ್ಲಿ, ನಿಮ್ಮ ಅಪ್ಪ ಎಲ್ಲಿ ಹೋದ್ ನೋಡ, ಕುಂದ್ರಿ ಇಲ್ಲಿ ಅವ್ನು ಬರೋ ಮಟ. ನಿನಗ ಆಡ ಕಳಿಸ್ಬೇಡ ಅಂತ ಹೇಳ್ತಾನ ನಿನಗ ನಿನಗ
ಸಾಯಿಗೆ ಹೊಡಿತಾನ ಅವ್ನು ನೀನು.
ಇವ್ನ್ ತಗೊಂಡ್ ನನ್ನ ನೀವು ಹೊಡಿ ಇಲ್ದ್ರ
ಇಲ್ಲ, ಆ ನಮ್ಮ ಅಪ್ಪನ ಹೊಡ್ಯಾಕದ್ದಿ ಒಬ್ಬರು ತಗೊಂಡ.
ಆಡಕ್ ಹೋಗ್ಬೇಡ ಹೋಗ್ಬೇಡ ಅಂತ ಎಟ್ಟ ಆಡಕ್ ಹೋಗ್ತಿ ಅಂತಾನ.
ಅವನು ನಾ ಮಕ್ಕೊಳಕ್ಕೆ ಬಿಡಲ್ಲ ನೋಡು.
ಇಮಲ್ ತಿಂದೇನಾ?
ಏ ಏನದ ಬಾಯಿ ಐತೆ ಬೊಂಬಾಯಿ ಐತಿ ನಿಮ್ದು?
ಅವ್ವ
ಮಗ ಹೊಡಿ, ಹೊಡಿತೀನಿ ಅಂದಿಲ್ಲ, ಹೊಡಿ ಹೊಡಿತೀನಿ ಅಂದಿಲ್ಲ.
ಅವನು ನಾನು ನೆಮ್ಮದೇ ಮಕ್ಕೊಳಕ್ಕೆ ಬಿಡಲ್ಲ ಯಾರ.
ಹೊಡಿದಾನ್ ಬಿಡ ಅವ್ನ ಅನ್ನ. ಬಾ ಇಲ್ಲಿ ಒಂದಿಟ, ಇಲ್ಲಿ ಬರ್ರಿ, ಇಲ್ಲಿ ಒಂದಿಟ ಬರ್ರಿ.
ಏನು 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 ಕಾಲ್ಮರಿ ಇವೆಲ್ಲ ತೋರ್ಸ್ಲತ್ರಿ ಯಾಕ?
ಆಚೆ ಕಡೆ ಆ ಈಕಿಲ್ಲ ಮಲ್ಲವ, ಆ ಮಲ್ಲವ ಏನ್ ಜಗಳ ತಗೊಂಡ್ ಬಂದಾನು ಯಪ್ಪ ಇವತ್ತನು.
ಹಾ
ಆಕಿ
ಈ ಎಷ್ಟ್ರ ಏನು ಹುರ್ಬಿದ್ದು ಹುಟ್ಟಿವ ಅಲ್ಲೇನಿ?
ಸಾಕಾಗ್ ಹೋಗೈತೆ, ಆಕಿ ಬಾಯಿಗೆ ಬಂದಂಗ ಮಾತಾಡಿ ಹೆಂಗ ಬೇಕಾದಂಗ ಬಾಯ ಬೈಯತ್ತಾಳ.
ಮತ್ತೆ ಯಾಕೆ ಬಿಟ್ರ ಮಂದಿ ಮಕ್ಕಳು ಬಿಟ್ರ?
ನೋಡು, ಅವ್ನು ಒಂದು ಹಿಮಾಲ್ ತಿಂದಿದ್ದು ಹೊಯ್ಕೋತಾಳ ಅವನು.
ಅಲೋ ಮಗನ ಹಿಮಾಲ್ ತಿದ್ದೆ
ಇನ್ನ ತಿನ್ನತ ನೋಡಲಿ, ಹೇಳಿದ್ರೆ ಕೇಳವಲ್ಲ.
ಏನು ಏನು ಬಿಟ್ಟೇನ
ಬಿಡ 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 ಬಿಡ, ವಾದಿತ್ತದ ನಿನ್ ಕೈಯಾಗ.
ನಿಂದೆ ಸರಿ ಎಲ್ಲ ಇವನಿಗೆ.
ನಾ ಏನ್ ಮಾಡೀನಿ?
ಮೊದಲು ನೀನು ಬಡಿಬೇಕು.
ನೀನ್ ಸಳಿ ಅಲ್ಲಿ ಬರಂಗಲ್ಲ. ಅವನ ಅರ್ಧ ಅರ್ಧ ತಿನ್ನಾಗ ಅರ್ಧ ಅರ್ಧ ನಿನ್ಗೆ ಹಾಕ್ಯಾನ, ಅದು ಚಟ ಬಿದ್ದೈತಿ.
ಇದು ಕಲಿಸ್ತೇನ?
ಬಿಡ, ಬದಿ ಬಿದ್ದಿತ್ತ ಹಲ್ಗಿಲ್ ಮುರ್ದಾ ಹುಡುಗನ ಇರುವ ಮೂವತ್ತೆರಡು ಅಲ್ಲಿ ಬಂದ ಅವನಿಗೆ.
ಹ್ಞೂ ನಮ್ಗೊಂದು ನಲ್ವತ್ತು ಅದಾವು.
ಮೂವತ್ತೆರಡು ಹಲ್ಲು ಬಂದ್ರು ಲಗ್ನ ಮಾಡೋಲ್ಲ ಈಗ ನೀವು.
ನಿನ್ನ ಮದುವೆ ಅಂತ ಕೇಳ ನಿನ್ನ ಮಸಡಿಗೆ ಏನ್ ಮದ್ವಿ ಮದ್ವಿ ಅಂತ ಹುಟ್ಟಿದೀನಿ ನಮಗ.
ಏನು ಮದುವೆ ಮದುವೆ ಆಯ್ತಲ್ಲೇ ಇಟ್ಟದಿ
ನಿನಗೆ ಇವನ್ನ ಈ ಸರ ನನಗ ಆಗುದಿಲ್ಲ.
ಹೇಳ್ಬಿಡಿ ಈಗ.
ಇವನ್ನ ಇವ್ನ ಓದ್ ಕೆಲ್ಸ ಅನಾಥಾಶ್ರಮಕ್ಕೆ ಸೇರಿಸ್ಬಾ, ಇಲ್ದ್ರ ಹಾಸ್ಟೆಲ್ಗೆ ಸೇರಿಸ್ಬಾ, ನನಗ್ ಸಾಕಾಗೈತಿ.
ಅವ್ನು ಈಗ ಪರದೇಶ ಮಾಡಬೇಡಮ್ಮ.
ಮರ್ಡರ್ ಮಾಡಿ ಜೈಲಿಗೆ ಹೋಗ್ತೀನಿ ಕರೆ, ಹಾಸ್ಟೆಲ್ಗೆ ಹೋಗುದಿಲ್ಲ.
ಏನ
ಮರ್ಡರ್ ಮಾಡಿ ಜೈಲಿಗೆ ಹೋಗ್ತೀನಿ, ಹಾಸ್ಟೆಲ್ಗೆ ಹೋಗಲ್ಲ.
ಅಂದ್ರ ಹಾಸ್ಟೆಲ್ನಾಗ ಇರೋದು ನಿಂಗೆ ಜೈಲ್ದಾಗ ಇದ್ದಂಗನು?
ಹ್ಮ್ ಎಲ್ಲ ಜೈಲ್ದಾಗ ಹೋಗ್ತೀನಿ ಕರೆ, ನೀನು ನೀನು ಮರ್ಡರ್ ಮಾಡಿ ಜೈಲಿಗೆ ಹೋಗ್ತೀನಿ.
ರೀ, ನೀವ್ ಏನ್ ಮಾಡ್ತೀರೋ ಏನ್ ಮಾಡ್ತೀರೋ ಗೊತ್ತಿಲ್ಲ. ಏ
ಬಾ ಬಾ ನಡಿ. ಇವನ್ ಹಿಂಗಾದ್ರೆ ಇದಾಗಲ್ಲ.
ತಗೋ ಹಾಸ್ಟೆಲ್ಗೆ ಓದಿವಿ.
ಹಾಡ.